ಆತ್ಮೀಯ ವೀಕ್ಷಕರೇ, ನಿಮ್ಮ ಪ್ರೀತಿಯ ನಮ್ಮ ಮಕ್ಕಳು ಬ್ಲಾಗ್ಸ್ಗೆ ಸ್ವಾಗತ. ನಾನಿವತ್ತಿಲ್ಲಿ ಕೊಟ್ಟೆ ಕಡುಬು ಅಥವಾ ಪಟ್ಲು ಕಡುಬು ಇದನ್ನು ನಾನು ಸೌತೆಕಾಯಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಅಕಸ್ಮಾತ್ ನಿಮಗೆ ಬಾಳೆ ಎಲೆ ಸಿಕ್ಕಿಲ್ಲ ಅಂದರೆ ಈ ಥರದಲ್ಲಿ ಮುದ್ದೆ ಕೂಡ ಮಾಡ್ಕೋಬಹುದು, ರಾಗಿ ಮುದ್ದೆ ಮಾಡಿದ ಹಾಗೆ. ಬನ್ನಿ ಹೇಗೆ ಮಾಡೋದು, ಏನೇನು ಇದಕ್ಕೆ ಸಾಮಗ್ರಿಗಳನ್ನು ಹಾಕಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಮೊದಲು ಸೌತೆಕಾಯನ್ನು ತೊಳೆದು ಸಿಪ್ಪೆ ತೆಗೆದು ಈ ಥರ ತುರಿದು ಇಟ್ಕೊಳ್ಬೇಕು. ನಾನು ತುರಿದು ಇಟ್ಕೋತಾ ಇದ್ದೀನಿ. ಇಲ್ಲಿ ನಾನು ರಾತ್ರಿಯೇ ಎರಡು ಲೋಟ ಅಕ್ಕಿ ನೆನೆ ಹಾಕಿಟ್ಟಿದ್ದೆ. ಇದನ್ನು ಈಗ ತರಿ ತರಿಯಾಗಿ ರುಬ್ಕೋಬೋದು, ತುಂಬ ನೈಸ್ ಏನು ಬೇಡ. ನಾನು ಇದಕ್ಕೆ ಮತ್ತೆ ಬೇರೆ ಏನೂ ಹಾಕಿಲ್ಲ, ಬರೀ ಅಕ್ಕಿ ಮಾತ್ರ ನೆನೆ ಹಾಕಿದ್ದು. ಮೆಂತೆ, ಜೀರಿಗೆ, ಉದ್ದು ಏನೂ ಹಾಕಿಲ್ಲ. ಇಷ್ಟು ತರಿ ತರಿಯಾಗಿ ರುಬ್ಬಿದ್ದೀನಿ. ನಿಮಗೆ ಎಷ್ಟು ತರಿ ತರಿಯಾಗಿ ಬೇಕೋ ಅಷ್ಟು ತರಿಯಲ್ಲಿ ನೀವು ರುಬ್ಕೋಬಹುದು. ನಾನು ಈ ಲೋಟದಲ್ಲಿ ಎರಡು ಲೋಟ ಅಕ್ಕಿ ಹಾಕಿದ್ದೆ ನೆನೆಸಿದ್ದು. ಇದೇ ಲೋಟದಲ್ಲಿ ನಾಲ್ಕು ಲೋಟ ನೀರು, ರುಬ್ಬೋದಕ್ಕೆ ಒಂದು ಲೋಟ ಮತ್ತು ಕುದಿಯೋದಕ್ಕೆ ಮೂರು ಲೋಟ ಹಾಕಿದ್ದೀನಿ. ಅದಕ್ಕೇ ತುರಿದಿಟ್ಟಂಥ ಸೌತೆಕಾಯಿಯನ್ನು ಹಾಕಿ ಕುದಿಸ್ತಾ ಇದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಹಾಕಬೇಕು. ನಾನು ಇಷ್ಟು ಹಾಕಿದ್ದೀನಿ, ಮತ್ತು ಇನ್ನೇನು ಹಾಕಿಲ್ಲ. ಖಾರ ಆಗಿ ನಿಮಗೆ ಬೇಕು ಅಂದರೆ ಖಾರ ಹಾಕ್ಕೋಬಹುದು, ಚ ಅದು ಒಂಥರ ಚೆನ್ನಾಗಿರುತ್ತೆ. ಈಗ ಮರಳ್ತಾ ಇದೆ ಅಲ್ಲ, ಈ ಒಂದು ಇದಕ್ಕೆ ನಾವು ರುಬ್ಬಿದಂಥ ಈ ಹಿಟ್ಟನ್ನು ಹಾಕಿ ಮುದ್ದೆ ಕಲಿಸ್ದಂಗೆ ತೊಳಸ್ಬೇಕು. ನೀವೇನು ಹೇಳ್ತೀರಾ, ತೊಳಸ್ಬೇಕು ಅಂತೀರಾ, ಕಲಿಸ್ಬೇಕು ಹೇಳ್ತೀರಾ, ಇದು ನಿಮಗೆ ಬಿಟ್ಟಿದ್ದು. ಇದು ಎಲ್ಲ ಸೇರಿಸಿ ನಾನು ನಾಲ್ಕು ಲೋಟ ನೀರು ಹಾಕಿರೋದು. ಇದಕ್ಕೇನಿನ್ನೂ ನೀರು ಬೇಕಾಗೋದಿಲ್ಲ. ಇದು ಗಟ್ಟಿ ಆಗೋವರೆಗೂ ನಾವು ಕಲಿಸ್ಕೋಬೇಕಾಗತ್ತೆ. ಹೇಳೋದು ಮರ್ತೆ, ಇದಕ್ಕೆ ನಾವು ಒಂದು ಸ್ಪೂನ್ ಎಣ್ಣೆ ಹಾಕ್ಕೋಬೇಕಾಗತ್ತೆ. ಆವಾಗ ತುಂಬ ಅಂಟ್ಕೊಳ್ಳಲ್ಲ ಅಂತ. ನೀರು ಕಡಿಮೆ ಹಾಕಿದ್ರೆ ಬೇಯಲ್ಲ ಹಿಟ್ಟು, ಜಾಸ್ತಿ ಹಾಕಿದ್ರೆ ನಾವು ಕಲಸೋದು ಈ ಥರ ತೊಳಸೋದು ಸ್ವಲ್ಪ ಜಾಸ್ತಿ ಹೊತ್ತು ತೊಳಸ್ಬೇಕಾಗತ್ತೆ. ತಣ್ಣೀರಲ್ಲಿ ನೀವು ಹಾಕಿನೇ ನೀವು ಕುದಿಸ್ಕೋಬೋದು, ನೀರು ಕುದಿಸ್ದೇ ನೀವು ಹಾಕಿ ಮಾಡ್ಬೋದು. ಬಟ್ ಅದು ತುಂಬ ಹೊತ್ತು ಅಂದರೆ ತಳ ಬೇಗ ಹಿಡಿಯುತ್ತೆ, ಕಲಿಸ್ಬೇಕು ಮಾಡಬೇಕು. ಅದೇ ಕುದೀತಾ ಇರೋ ನೀರಿಗೆ ಹಾಕಿದ್ರೆ ಒಂದು ಎರಡು ನಿಮಿಷಕ್ಕೆ ಈ ಥರ ಹಿಟ್ಟು ಗಟ್ಟಿಯಾಗುತ್ತೆ. ನಾನು ಹಾಕಿದಂಥ ಪ್ರಪೋರ್ಷನಲಲ್ಲಿ ಇದು ಸರಿಯಾಗಿದೆ. ಇಷ್ಟಾದರೆ ಸಾಕು ಈ ಹಿಟ್ಟು. ನೋಡಿ, ಇದು ತಳ ಬಿಡ್ತಾ ಇದೆ, ತಳೆ ಬಿಟ್ಟಿದೆ ಇದು. ಇಷ್ಟಾದರೆ ಸಾಕು. ನೀವು ಎಣ್ಣೆ ಹಾಕಿದ್ರೆ ಈ ಥರ ತಳ ಸರಿಯಾಗಿ ಬಿಡುತ್ತೆ. ನಾನು ಈ ಥರ ಕಾಕ್ ಇರುವಂಥ ಒಂದು ಅನ್ನ ಮಾಡೋ ಸ್ಟೀಮರ್ ಇದೆ, ನಮ್ಮ ಬಾಯ್ಲರು. ಇದರಲ್ಲಿ ನಾನು ನೀರು ಕುದಿಯೋಕೆ ಇಟ್ಕೊಂಡಿದ್ದೀನಿ. ಇದನ್ನಿಟ್ಟು ಇದರಲ್ಲಿ ಹಬೆಲಿ ನಾನು ಬೇಯಿಸ್ತೀನಿ. ಬಾಳೆ ಎಲೆಯಲ್ಲಿ ಮಾಡಿದಂಥ ಈ ಕಡುಬು ಅಥವಾ ಇಡ್ಲಿ, ಇಡ್ಲಿ ಹೇಳ್ಬೋದು, ಕಡುಬು ಹೇಳ್ಬೋದು, ತುಂಬ ರುಚಿಯಾಗಿರುತ್ತೆ. ನಿಮಗೆ ಬಾಳೆ ಎಲೆ ಸಿಕ್ಕಲಿಲ್ಲ ಅಂದರೆ ನಾನು ಆಮೇಲೆ ನಿಮಗೆ ತೋರಿಸ್ತೀನಿ. ಅದನ್ನು ಮುದ್ದೆ ಥರ, ಈಗ ನೀವು ರಾಗಿ ಮುದ್ದೆ ಮಾಡಲ್ವಾ, ಆ ಥರ ಮಾಡಿ ನಾವು ತೊಗೋಬೋದು. ಈ ಥರ ಪೊಟ್ಲ ಕಟ್ಟಿ, ಇದಕ್ಕೆ ಪೊಟ್ಲು ಕಡುಬು ಅಂತಲೇ ಹೇಳೋದು ನಮ್ಮಲ್ಲಿ. ನಾವು ಇದಕ್ಕೆ ಈ ಥರ ಪೊಟ್ಲ ಕಟ್ಟಿಬಿಟ್ಟು ಬೇಯಿಸ್ತೀವಿ. ಬಾಳೆ ಎಲೆ ಕೂಡ ನಾವು ಫಸ್ಟು ಒಂದು ಸಲ ತೊಳೆದು ಅದನ್ನು ಇದರ ಮೇಲೆ ಇಟ್ಬಿಟ್ಟು, ಗ್ಯಾಸ್ ಸ್ಟವ್ ಮೇಲಿಟ್ಟು ನಾನು ಒಂದು ಸಲ ಬಾಡಿಸ್ಕೊಂಡಿದ್ದೀನಿ. ಸ್ವಲ್ಪ ಬಾಡಿಸ್ಕೊಂಡ್ರೆ ನಿಮಗೆ ಇದು ಈ ಥರ ಸುತ್ತೋದಕ್ಕೆ ಈಸಿ ಆಗುತ್ತೆ. ಇದು ನೀವು ಇನ್ನೂ ತೆಳ್ಳಗೂ ಲಟ್ಟಿಸ್ಕೋದು, ತೆಳ್ಳಗೂ ಈ ಥರ ಒತ್ಕೋಬೋದು. ತುಂಬ ತೆಳ್ಳಗೆ, ರೊಟ್ಟಿಗಿಂತ ಒಂಚೂರು ದಪ್ಪದಲ್ಲಿ ಮಾಡ್ಕೋಬೋದು. ತುಂಬ ರುಚಿಯಾಗಿರುತ್ತೆ ಇದು, ಬೇಗ ಬೇಯುತ್ತೆ. ನಾನು ಕೊಬ್ಬರಿ ಎಣ್ಣೆ ಮುಟ್ಕೊಂಡು, ಅಂದರೆ ಈ ಥರ ಕೈಗೆ ಅಂಟಿಸ್ಕೊಂಡು ನಾನು ಮಾಡ್ತಾಯಿದ್ದೀನಿ. ನೀವು ನೀರು ಅದ್ಕೊಂಡು ಈ ಹೀಗೆ ಕೈಯಲ್ಲಿ ನೀರು ಹೀಗೆ ಅದ್ಕೊಂಡು ಅದ್ಕೊಂಡು ನಾವು ಮಾಡ್ಬೋದು. ಸ್ವಲ್ಪ ಬಿಸಿ ಬಿಸಿ ಇರುತ್ತಲ್ಲ, ಹಾಗಾಗಿ ನಾನು ಸ್ವಲ್ಪ ನೀರು ಇಟ್ಕೊಂಡಿದ್ದೀನಿ, ಹಾಗೆ ಎಣ್ಣೆನೂ ಇಟ್ಕೊಂಡಿದ್ದೀನಿ. ಕೊಬ್ಬರಿ ಎಣ್ಣೆಲಿ ಮಾಡಿದಾಗ ಅದರದ್ದು ರುಚಿ ತುಂಬ, ಅಂದರೆ ಕೊಬ್ಬರಿ ಎಣ್ಣೆ ತಿನ್ನೋರಿಗೆ ಅದರದ್ದು ರುಚಿ ತುಂಬ ಇಷ್ಟ ಆಗುತ್ತೆ. ಕೊಬ್ಬರಿ ಎಣ್ಣೆ ತಿಂದಿಲ್ಲ ಅಂದರೆ ನಿಮ್ಗೆ ಯಾವ ಎಣ್ಣೆ ಯೂಸ್ ಮಾಡ್ತೀರಾ, ಕಡಲೆಕಾಯಿ ಎಣ್ಣೆ, ಸನ್ಫ್ಲವರು, ಅದು ಇದು ಇರುತ್ತಲ್ಲ, ಅದರಲ್ಲಿ ಕೂಡ ನೀವು ಮಾಡಬಹುದು. ಈ ಒಂದು ಕಡುಬನ್ನು ನೀವು ಸೋರೆಕಾಯಿ, ಕುಂಬಳಕಾಯಿ ಈ ಥರದ್ರಲ್ಲೂ ಮಾಡಬಹುದು. ಇದು ಸೌತೆಕಾಯಲ್ಲಿ ಮಾಡಿದಾಗ ನಿಮಗೆ ಸೌತೆಕಾಯಿ ಫ್ಲೇವರ್ ಸಿಕ್ಕುತ್ತೆ. ಅದೇ ನೀವು ಬೂದುಗುಂಬಳಕಾಯಿ, ಚೀನಿಕಾಯಲ್ಲಿ ಮಾಡಿದಾಗ ಆ ಅದರದ್ದು ಆದಂಥ ರುಚಿ ಸಿಕ್ಕುತ್ತೆ ಅಷ್ಟೇ. ಅದಷ್ಟು ಫ್ಲೇವರ್ ಇರಲ್ವಲ್ಲ, ಹಾಗಾಗಿ ನಿಮಗಷ್ಟು ಗೊತ್ತಾಗಲ್ಲ. ಅಷ್ಟು ಬಿಟ್ಟರೆ ರುಚಿ ತುಂಬ ಚೆನ್ನಾಗಿರುತ್ತೆ. ಇದು ಆರೋಗ್ಯಕ್ಕೂ ಒಳ್ಳೆಯದು, ಸ್ಟೀಮಲ್ಲಿ ಬೆಂದಿರೋದ್ರಿಂದ. ಇಡ್ಲಿ ಥರನೇ ಇನ್ನೊಂದು ಇದು.
ಸ್ವಲ್ಪ ಕೆಲಸ ಆಗುತ್ತೆ ಅಂತ ಅನ್ನಿಸ್ಬೋದು, ಬಟ್ ನಾವು ಇದನ್ನೇನು ಮಾಡ್ತೀವಿ, ರಾತ್ರಿಯೇ ಮಾಡಿಟ್ಕೋತೀವಿ. ಕೆಲಸಕ್ಕೆ ಹೋಗೋ ಗಡಿಬಿಡಿ ಇದ್ದರೆ ರಾತ್ರಿ ಮಾಡಿಟ್ಕೊಂಡು ಬೆಳಗ್ಗೆ ಬಿಸಿ ಮಾಡಿಕೊಂಡು ತಿನ್ಬೋದು. ನಾವು ಬೆಳಗ್ಗೆನೇ ಮಾಡ್ತಾಯಿದ್ದೀನಿ. ನಾನಿದು ತೋರಿಸೋದಕ್ಕೋಸ್ಕರ ಮುದ್ದೆ ಮಾಡಿ ತೋರಿಸ್ತಾ ಇದ್ದೀನಿ. ಮುದ್ದೆ ಕಟ್ಟಿಬಿಟ್ಟು ನೀವು ಈ ಥರ ಮುದ್ದೆ ಮಾಡಿಬಿಟ್ಟು ಇಡ್ಲಿ ಪಾತ್ರೆಯಲ್ಲೂ ಬೇಯಿಸ್ಕೋಬೋದು. ಯಾಕಂದರೆ ಈ ಥರ ಬಾಯ್ಲರು ಎಲ್ಲರಿಗೂ ಸಿಕ್ಕುತ್ತೆ ಅಂತ ಹೇಳೋಕ್ಕಾಗಲ್ಲ ಅಲ್ಲ. ಹಾಗಾಗಿ ಬಾಯ್ಲರು ಮತ್ತು ಎಲೆ, ಬಾಳೆ ಎಲೆನೂ ಸಿಕ್ಕಬೇಕಲ್ಲ, ಅದಕ್ಕೋಸ್ಕರ ಈ ಥರ ಮುದ್ದೆ ಮಾಡಿ ನಾವು ಬೇಯಿಸ್ಕೋಬೋದು. ತುಂಬ ಒಳ್ಳೆ ತಿಂಡಿ ಆಗಿರುತ್ತೆ. ಈ ಥರ ಎಲ್ಲ ಒಂದು ಮೇಲೆ ಒಂದು ಹೀಗೆ ಇಟ್ಟಿದ್ದೀನಿ. ಆ ಮುದ್ದೆಯನ್ನು ಅದರ ಮೇಲೇ ಇಟ್ಟಿದ್ದೀನಿ ನಾನು. ಈ ತಿಂಡಿಗೆ ಒಂದು ಒಳ್ಳೆ ಚಟ್ನಿ ಬೇಕಲ್ವಾ, ಹಾಗಾಗಿ ನಾನು ಅದಕ್ಕೆ ಕಾಯಿ ಮತ್ತು ಖಾರಕ್ಕನುಗುಣವಾಗಿ ನನಗೆ ಒಂದೂವರೆ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಇದು ಉದ್ದ ಇದೆ. ಸೊ ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಮಾಡಿ ಹಾಕಿದ್ದೀನಿ. ಹಾಗೆ ಅದಕ್ಕೊಂಚೂರು ಇಂಗು, ಅಂದರೆ ಇಂಗಿಂದು ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಇಂಗನ್ನು ನೀವು ಒಗ್ಗರಣೆಯಲ್ಲಿ ಹಾಕೋದಕ್ಕಿಂತ ಈ ಥರ ಹಾಕಿ ಮಾಡಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ನೀವು ಬೇಕಿದ್ದರೆ ಹುಣಸೆಹಣ್ಣು ಹಾಕ್ಕೋಬೋದು. ನನಗೆ ಹುಣಸೆಹಣ್ಣು ಚಟ್ನಿಗೆ ನಾನು ಹುಣಸೆಹಣ್ಣು ಹಾಕಲ್ಲ. ಚಟ್ನಿಗೊಂದು ಒಗ್ಗರಣೆ ಬೇಕಲ್ವಾ, ಚೆನ್ನಾಗಿರುತ್ತೆ. ಹಾಗಾಗಿ ಅದಕ್ಕೆ ಉದ್ದಿನಬೇಳೆ, ಸಾಸಿವೆ, ಕರಿಬೇವು ಹಾಕಿದ್ದೀನಿ. ಚಟ್ನಿ ರೆಡಿ ಇದೆ. ಒಂದು ಇಪ್ಪತ್ತು ನಿಮಿಷ ಬೇಯಿಸಿದ್ದೀನಿ. ಇದು ಹುಷಾರಾಗಿ ತೆಗಿಬೇಕು, ಬಿಸಿನೂ ಇರುತ್ತೆ, ಜೊತೆಗೆ ಜಾರಿ ಹೋಗ್ಬಿಡುತ್ತೆ. ಇದು ಬೆಂದಿರುತ್ತಲ್ಲ, ಎಲೆಯಿಂದ, ಬಾಳೆ ಎಲೆಯಿಂದ ಜಾರಿ ಕಡುಬು ಕೆಳಗೆ ಬಿದ್ದೋಗ್ಬಿಡುತ್ತೆ. ಈ ಕಡುಬನ್ನು ಹಾಕ್ಕೊಂಡು ಅದು ಈಸಿಯಾಗಿ ಬರುತ್ತೆ, ಇದು ತೆಗಿಯೋಕ್ಕೆ ಕಷ್ಟ ಆಗಲ್ಲ. ಕಡುಬಿಗೊಂದು ಚಟ್ನಿ ಹಾಕ್ಕೊಂಡು ತಿಂತಾ ಇದ್ದರೆ ಅದರ ಮಜಾನೇ ಬೇರೆ. ತುಂಬ ರುಚಿಯಾಗಿರುತ್ತೆ. ನಿಮಗೆ ಗೊತ್ತಿರೋ ಹಾಗೆ ನಾವು ಕೊಬ್ಬರಿ ಎಣ್ಣೆ ಪ್ರಿಯರು. ಇದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಹೀಗೆ ತಿಂತಾ ಇದ್ದರೆ ಆಹಾ, ನಿಮಗೂ ಬಾಯಲ್ಲಿ ನೀರು ಬಹುದು ಬರ್ಬೋದು. ವೀಕ್ಷಕರೇ, ಇಷ್ಟೊತ್ತು ನನ್ನ ವಿಡಿಯೋ ನೋಡಿರೋದಕ್ಕೆ ನಿಮಗೆ ಧನ್ಯವಾದಗಳು. ಆಗಾಗ ನನ್ನ ಚಾನಲ್ ನೋಡ್ತಾ ಇರಿ. ಏನಾದರೂ ಈ ಥರ ಸ್ತೋತ್ರ, ತಿಂಡಿಗಳು, ಅಡಿಗೆ ವಿಷಯದಲ್ಲಿ ನಾನು ಬರ್ತಾ ಇರ್ತೀನಿ. ನನಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಷ್ಟ.
ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ.
ಧನ್ಯವಾದಗಳು.